Gulbarga ನಗರದಲ್ಲಿ ಜಿಲ್ಲೆಯಲ್ಲಿ ಯಾವ ಮಣ್ಣಿನಲ್ಲಿ ಸಂತರು, ಶರಣರು, ಸೂಫಿಗಳು, ಬಸವ ಶರಣರು ತಿರುಗಾಡುವಂತ ಭೂಮಿ, ಈ ಒಂದು ಪವಿತ್ರ ಭೂಮಿ ಮೇಲೆ ಕೆಲ ಸಂಘ ಪರಿವಾರದ ಗುಂಡಾಗಿರಿ ಮಾಡುವಂತ ಜನಗಳು ರಾಜಕೀಯ ಮಾಡೋ ನೆಪದೊಳಗ Gulbarga ಜಿಲ್ಲೆಯಲ್ಲಿ ಬೆಂಕಿ ಹಚ್ಚುವಂತ ಕೆಲಸ ಮಾಡಿದ್ರು. ಅನ್ನೆಸರಿ ಸಮಾಜದೊಳಗೆ ಬೆಂಕಿ ಹಚ್ಚಿ ಕಾಸ್ಕೊಳ್ಳುವಂತ ಕೆಲಸ ಮಾಡಿದ್ರು. ನಾವೆಲ್ಲರೂ ಚಿಂತಿತರಾಗಿದ್ದೆವು. ಈ ನಾಡಿನ, ಈ ದೇಶದ ಸಮಸ್ತ ಜನಗಳು ದೇಶದ ಸಂವಿಧಾನ ರಕ್ಷಣೆ ಕಂಕಣ ಕಂಕಣ ಬದ್ದಾಗಿ ನಿಂತಿದ್ದೆವು. ಆದ್ರೆ ಯಾವ್ದೋ ಒಂದು ಸಣ್ಣ ಸಣ್ಣ ಇನ್ಸಿಡೆಂಟ್ ಇನ್ಸಿಡೆಂಟ್ ಇಟ್ಕೊಂಡು ಈ ಸಂಘ ಪರಿವಾರದ ಬಿಜೆಪಿಯ ಕೆಲವು ನಾಯಕರುಗಳು, ಕೆಲವು ಕುಡಿ ಲೀಡರ್ಸ್ಗಳು ಬಹಳ ದೊಡ್ಡ ಪ್ರಮಾಣದಾಗ Gulbarga ನಗರದಾಗ ಗಲಾಟೆ ಮಾಡೋದಕ್ಕೆ ಕೋಶಿಸ್ ಮಾಡಿದ್ರು. ನಮಗೆಲ್ಲ ಗೊತ್ತಿರಲಿ, Gulbarga ನಗರದೊಳಗ ಯಾವುದೇ ವಿಷಯಗಳು ಪಾರ್ಟಿ ಮೇಲೆ ಹಾಕುವ ಮಾಡೋದ್ರಲ್ಲಿ. ಆದ್ರೆ ಬುದ್ಧಿವಂತ ಜನಗಳು, ಬುದ್ಧಿವಂತ ಹೊಸ ಉಳ್ಳವರು, ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರಧಾರೆ ಉಳ್ಳವರು ಉಳ್ಳವರು, ಆಮೇಲೆ ಟಿಪ್ಪು ಸುಲ್ತಾನ್ ಭರವಸೆ ಇಟ್ಟಂತ ಜನಗಳು ಇವತ್ತು Gulbarga ಜಿಲ್ಲೆಯಲ್ಲಿ ಏನಪ್ಪಾ ಅಂದ್ರೆ ಸಂವಿಧಾನ ರಕ್ಷಣೆ ಮಾಡುವಂತ ಕೆಲಸ ಇಲ್ಲಿ ಆಗುತ್ತದಲ್ಲಿ. ಇಲ್ಲಿ Gulbargaದೊಳಗ ಕೆಲವು ಪುಂಡ ಪುಂಡ ಲೀಡರ್ಗಳು ಏನೇನ್ ಮಾತಾಡಿದ್ರು, ಆ ಲೀಡರ್ಗಳಿಗೆ ಇವತ್ತು ಚುನಾವಣೆ ಒಳಗೆ ಓಟ್ ಯಾರು ಕಾಂಗ್ರೆಸ್ನ ಆರ್ ಕೆ ಸಾಹೇಬ್ ಓಟ್ ಅಲ್ಲಿ ಏನು ಏನು ಹೇಳ್ಕೊಂಡ್ಬಿಟ್ರಿ. ಒಬ್ಬ ಲೀಡರ್ ಮಾತಾಡ್ತಾನು, ಹಮಾರ ಅಗರ್ कोई हमारा एरिया में आता तुम घुस कर मारेंगे उनके, हमने घुस कर मारा तुमको, बाबा साहब तुमको वोटिंग उस वोटिंग पावर हमने घुस कर मारा तुम लोगों को क्या बोलते तुम? हमने मैंने मैं हिंदू हो गया हूँ, मैं तो खुद यहाँ ये मुसलमान ये कुरैशी घर में माँ मेरे है, बोल, बोल, बोल रहे थे कुछ लोग। और एक बोलता था, एक बोलता था कि हमने जो हमारा जान ये हमारा धर्म रक्षा के लिए। ಅರೆ ಪಾಲಿಟಿಕ್ಸ್ ಮಾಡ ಮಾಡ್ಬೇಕಾದ್ರೆ ಧರ್ಮದ ಬಗ್ಗೆ ಮಾತಾಡ್ತೀನಿ ಅಂತ ನಮ್ ನಾಚಿಕೆ ಮಾನ ಮರ್ಯಾದೆ, ಏನೇನ್ ಮಾತಾಡ್ತೀರಿ, ಎಂತ ದಿವಸಗಳು ಮಾಡ್ಕೊಂಡ್ಬಿಟ್ರಿ. ಶಾಂತಿ ರಾಜಕೀಯ ಬೆಳೆ ಬೆಳೆ ದೊಡ್ಡ ಮಾತಾಡ್ರಿ. ಅದಕ್ಕೆ ನಾವು ದಲಿತರ ಎಲ್ಲ ಎಲ್ಲ ಕಾರ್ಯಕರ್ತರು ಬಹಳ ಖುಷಿ ಆಗ್ತದೆ. ಯಾಕಂದ್ರೆ ಸಂವಿಧಾನ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಬಂದ ಸಂವಿಧಾನ ಈ ಕೆಲ ಕುಂತ ಕುತಂತ್ರಗಳು, ಶಕ್ತಿಗಳು, ದೇಶ ಹಾಳು ಮಾಡುವ ಶಕ್ತಿ, ವಿಘಟ ವಿಘಟನಕಾರಿ ಶಕ್ತಿಗಳು ಕೆಲಸ ಮಾಡ್ಲಿಕ್ಕೆ ನಿಲ್ಲಿಸ್ಬೇಕಂತ ನಾವು ಕೆಲಸ ಮಾಡೋ ಪ್ರಯತ್ನ ಮಾಡಿದ್ವಿ. ಆ ಕೆಲಸ ಸಕ್ಸಸ್ ಆಯ್ತು. ಈ ಕಾಂಗ್ರೆಸ್ ಪಕ್ಷದ ಆರ್ ಕೆ ಸಾಹೇಬ್ರು ವಿನ್ ಆಗೋದು ನಮಗ್ ಬಹಳ ಖುಷಿ ಅನ್ಸ್ಲತ್ತ. ಅದಕ್ಕೆ ನಾವು ಅಲ್ಲಿ ಹಾಕಿದ ಬಹುಜನ ಫೋಟೋ ಹಾಕಿದೀವಿ ಇಲ್ಲಿ. ಬುದ್ಧ, ಬಸವ, ಅಂಬೇಡ್ಕರ್, ಪೆರಿಯಾರ್, ನಾರಾಯಣರು, ಆ ಅಂಬಿಗರ ಚೌಡಯ್ಯನವರು, ಕನಕದಾಸರು ಎಲ್ಲ, ಆ ರಾಮದಾಸ್ ಪಾತ್ರ ಎಲ್ಲರೂ ಎಲ್ಲಾ ನಾಯಕರು ಫೋಟೋ ಹಾಕೊಂಡು ಇದು ಗೆಲುವು ಬಹುಜನ್ ಬಹುಜನ ಗೆಲುವಾದ, ಇದು ಗೆಲುವು ಬಹುಜನ ಬಹುಜನ ಸಮಾಜ ಗೆಲುವು ಅಂತ ತಿಳ್ಕೊಂಡು ನಾವಿಲ್ಲಿ ಸೆಲೆಬ್ರೇಟ್ ಮಾಡ್ಕೊಂಡಿದೀವಿ. ನಮ್ಮ ಹೋರಾಟ ಇಲ್ಲಿ ಇಲ್ಲಿಗೆ ನಿಂತದಲ್ಲ. ಒಂದ್ ವೇಳೆ ಎನ್ ಡಿ ಎ ಸರ್ಕಾರ ಮಾಡ್ ನಮ್ಮ ಹೋರಾಟ ಇನ್ನೂ ತರ ದೊಡ್ಡ ತೀವ್ರ ತರದ ಹೋರಾಟ ರೂಪಿಸ್ಕೊಳ್ಬೇಕಾಗ್ತದ. ಸಂವಿಧಾನ ರಕ್ಷಣೆ ಬಗ್ಗೆ ನಾವು ಬದ್ಧರಾಗ್ಬೇಕಾಗ್ತದ. ಈ ಏನ್ ಕುತಂತ್ರಗಳು ಧರ್ಮ ಸಮಾಜ ಕೆಲಸ ಮಾಡ್ಕತ್ತಲ್ಲ, ಇಂಥ ಕುತಂತ್ರಗಳಿಗೆ, ಇಂಥ ಸಮಾಜ ದ್ರೋಹಿಗಳಿಗೆ, ಇಂಥ ದೇಶ ಇಂಥ ಸಂವಿಧಾನ ವಿರೋಧಿಗಳಿಗೆ ಬುದ್ಧಿ ಕೊಡೋ ಬುದ್ಧಿ ಕಲಿಸುವಂತ ಕೆಲಸ ನಾವು ಮಾಡ್ಲಿಕ್ಕೆ ಆಗಿತ್ತು ಅಂತ ಹೇಳಿ ಹೇಳೋ ಸಲುವಾಗಿ ಇವು ನಾವು ನೀಲಿ ಎದಕ್ಕೆ ಏ ಅಮರ ಏ ಆಕಾಶದ ಬಣ್ಣ ನೀಲಿ, ನಮ್ಮ ಮೈ ಮೇಗಿದ್ದಂತ ಏನಪ್ಪ ಬಣ್ಣ ಇವತ್ತು ನೀನು ನೀ- ನೀಲಿಮಯ. ಈ ದೇಶ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದ ಸಂವಿಧಾನ ನಡಿಬೇಕಲ್ಲ, ಗುಂಡಗಳ ರೀತಿ ನಡ್ಲಿಕ್ಕೆ ಬಿಡೋದಿಲ್ಲ ಅಂತ ಹೇಳಿ ಸಂದೇಶ ಕೊಡೋದಕ್ಕಾಗಿ ನಾವಿಲ್ಲಿ ಸೇರ್ಕೊಂಡು ಹೇಳ್ತಿದ್ದೇವೆ. ಈ ಆ ಡಿ ಕೆ ಸಿ ಸೋದರ ಒಬ್ಬರು ಮಾತ್ರ ಆರಿಸ್ಬಂದದ್ದು. ಇದು ಇದು ಇವತ್ತಿನ ಈ ಮನೆ ಇವತ್ತಿನ ಚುನಾವಣೆ ಈರೊಳಗ ಒಂಬತ್ತು ಜನ ಆರಿಸ್ ಬಂದದ. ಒಂಬತ್ತು ಜನಗಳು ಆರಿಸ್ ಬಂದ. ಈಗ ಈಗ ಸದ್ಯನೂ ಕೂಡ ಮೋದಿನೂ ಕೂಡ ಬಹಳ ಕಷ್ಟ, ಒಂದ್ ಲಕ್ಷ ಒಂದು ಲಕ್ಷ ಮೂವತ್ತು ಓಟಿನ ಮಾತ್ರ ಬಹಳ ಕಷ್ಟಕರವಾಗಿ ಮೋದಿ ಕೂಡ ವಾರಣಾಸಿ ಗೆದ್ದದ. ಇದು ಸ್ಪಷ್ಟ ಸಂದೇಶ ಜನಗಳಿಗೆ. ಜನಗಳೇನಪ್ಪ ಅಂದ್ರೆ ಎನ್ ಡಿ ಎದವ್ರಿಗೆ ತಿರಸ್ಕಾರ ಮಾಡುದ. ಜನಗಳಿಗೆ ಏನಪ್ಪಾ ಅಂದ್ರೆ ಸ- ದೇಶದೊಳಗೆ ಶಾಂತಿ ಬೇಕಾಗ್ಯದ. ಜನಗಳಿಗೆ, ಈ ದೇಶದ ಪ್ರಜೆಗಳಿಗೆ ಏನಪ್ಪಾ ಅಂದ್ರೆ ನೆಮ್ಮದಿ ಬೇಕಾಗ್ಯದ. ಈ ದೇಶದ ಪ್ರಜೆಗಳಿಗೆ ಉದ್ಯೋಗ ಬೇಕಾಗ್ಯದ. ಈ ದೇಶದ ಪ್ರಜೆಗಳಿಗೆ ಶಿಕ್ಷಣ ಬೇಕಾಗ್ಯದ. ಈ ದೇಶದ ಪ್ರಜೆಗಳಿಗೆ ಆರೋಗ್ಯ ಬೇಕಾಗ್ಯದ. ಈ ದೇಶದ ಪ್ರಜೆಗಳಿಗೆ ರಕ್ಷಣೆ ಬೇಕಾಗ್ಯದ. ಈ ಯಾರು ಏನು ಸಂವಿಧಾನ ವಿರೋಧಿ ಏನ್ ನರೇಂದ್ರ ಮೋದಿ ಕಂಪನಿಯವರು ಒಪ್ಪನೆ ಒಪ್ಪು ಅಂದ್ರ ಸಂವಿಧಾನ ರಕ್ಷಣೆ ಮಾಡೋದ್ ಕೆಲಸ ಮಾತಾಡಲಿಲ್ಲ, ಎಜುಕೇಶನ್ ಕೊಡೋದ್ ಬಗ್ಗೆ ಮಾತಾಡಲಿಲ್ಲ, ಉದ್ಯೋಗ ಕೊಡೋದ್ ಬಗ್ಗೆ ಮಾತಾಡಲಿಲ್ಲ. ಇವ್ರು ಏನಪ್ಪಾ ಅಂದ್ರೆ ರಾಮ ಮಂದಿರ ಬಗ್ಗೆ ಮಾತಾಡಿದ್ರು. ಇವ್ರ ಅವ್ರ ಮಗಳು ಸುತ್ತ ಮಗಳ ಸುತ್ತ ಕತ್ಕೊಂಡ್ ಹತ್ರ ನಿಮ್ಮ ಮನೆ ಎಮ್ಮಿಗಳು ತಗೊಂಡ್ ಹೋಗ್ತಿರೋದು ನಿಮ್ಗೆ ಮನೆ ಮತ್ತೆ ಏನ್ ಹುಡುಗಾಟಿಗೆ ಮಾತಾಡ್ತೀವಿ. ಗೊತ್ತು, ದೇಶದ ದೇಶದ ಪ್ರಧಾನ ಮಂತ್ರಿ ಬಟ್ ಹುಡುಗಾಟಿಗೆ ಹುಚ್ಚು ತರ ಮಾತಾಡುದು ನರೇಂದ್ರ ಮೋದಿ. ಅವ್ರ ಏನಪ್ಪಾ ಅಂದ್ರ ಈ ಅವ್ರದ್ದು ಆಟ ಹೇಳಲಿಕ್ಕೆ ಆಗದಲ್ಲ, ಬಹಳ ಕಡಿಮೆ ಓಟ್ ಏನಪ್ಪಾ ಅಂದ್ರೆ ಅವ್ರು ಈಗ ಚಂದ್ರಬಾಬು ನಾಯ್ಡು ಅಂಡ್ ಬಿಹಾರ ನಿತೀಶ್ ಕುಮಾರ್ ಇವ್ರಿಬ್ರು ಬಹಳ ಮ್ಯಾಕ್ಸಿಮಮ್ ಚಾನ್ಸ್. ಇವ್ರಿಬ್ರು ಇಂಡಿಯಾ ಒಂದು ಚಂದ್ರಬಾಬು ನಾಯ್ಡು ಅಂಡ್ ನಿತೀಶ್ ಕುಮಾರ್ ಬಂದ್ರು ಅಮಿತ್ ಅಮಿತ್ ಶಾ बीजेपी लीडर बहुत सारे लोग जेल में सड़ेंगे ये लोग.